ಒಂದ್ ಲೈನ್ ಬಂತು ಸಭಾಧ್ಯಕ್ಷ, Doctor B R Ambedkar birthday celebration ಇಲ್ಲೇ ಇದೆ. Doctor B R Ambedkar birthday celebration ಅಂತ ಹೇಳಿ ಸ್ಪೆಷಲ್ ಆಗಿ ಒಂದು ಪೇಮೆಂಟ್ ಹೆಡ್ ಮಾಡಿದ್ದಾರೆ ಸಭಾಧ್ಯಕ್ಷ. ನಾನಿನ್ನ ಅಂಬೇಡ್ಕರ್ ಜಯಂತಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಟಿಪ್ಪು ಜಯಂತಿನೇ ಇಷ್ಟು ಜೋರಾಗಿ ಇಷ್ಟು ವಿಜೃಂಭಣೆಯಿಂದ ಮಾಡೋರು ಅಂತ ನೋಡಿದ್ರೆ 3.5 ಲಕ್ಷ ಇಟ್ಟವ್ರು ಸಭಾಧ್ಯಕ್ಷೆ.
ಆಯ್ತು, ಮುಂದಕ್ಕೆ ಹೋಗಿ.
3.5 ಲಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನ ಆಚರಿಸಲಿಕ್ಕೆ ಇದೇ ಬಜೆಟ್ ಪುಸ್ತಕದಲ್ಲಿ ಅಧಿಕಾರಿಗಳು ಕೊಟ್ಟಿರೋದ್ರಲ್ಲಿ 3.5 ಲ್ಯಾಕ್.
ಆಯ್ತು, ನೆಕ್ಸ್ಟ್.
ಹಿಂದುಳಿದ ಸಮುದಾಯಗಳಿಗೆ ಏನೋ ಮಾಡ್ತಾರೆ. ನಿನ್ನೆ ಮಾತಾಡೋ ಮೋಸ್ಟ್ಲಿ ಶಿವಲಿಂಗೇಗೌಡರು ಯಾರೋ ಹೇಳಿದ್ರು, 40ರಿಂದ 45 ಲಕ್ಷ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದವ್ರು ಇದ್ದಾರೆ ಅಂತ. ಎಷ್ಟಿಟ್ಟಿದ್ದಾರೆ ನೊಮ್ಯಾಡಿಕ್ ಸೆಮಿ ನೊಮ್ಯಾಡಿಕ್ ಟ್ರೈಬ್ಸ್ಗೆ? ಎಷ್ಟಿಟ್ಟಿದ್ದಾರೆ? ಆರ್ಯ ವೈಶ್ಯ ಅಭಿವೃದ್ಧಿ ನಿಗಮ ಶೂನ್ಯ.
ಆಯ್ತು.
ಉಪ್ಪಾರ ಅಭಿವೃದ್ಧಿ ನಿಗಮ ಶೂನ್ಯ. ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ 25 ಲಕ್ಷ. ಮಡಿವಾಳ ಮಾಚಿದೇವ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ. ಅಂಬಿಗರ ಚೌಡಯ್ಯ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ. ಕುಂಬಾರ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ. ವಿಶ್ವಕರ್ಮ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ. ಹಡಪದ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ.
ಸುಳ್ಳು ಮಾಹಿತಿ ಹೋಗ್ಬಾರ್ದು. ಧೀರಜ್, ನೀನು ಸುಳ್ಳು ಮಾಹಿತಿ ಕೊಡಬಾರ್ದು.
ತಿಗಳ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ. ಬಲಿಜ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ.
ಇದನ್ನ ಸುಳ್ಳು ಮಾಹಿತಿ ಕೊಡಬಾರ್ದು. ಒಂದ್ ನಿಮಿಷ.
ಏನ್ ಕೊಟ್ಟಿದ್ದೀರಾ?
ಬೆಳಿಗ್ಗೆ 9 ಗಂಟೆಗೆ.
ಕಾಡುಗೊಲ್ಲ ಅಭಿವೃದ್ಧಿ ಪ್ರಾಧಿಕಾರ,
ಆಯ್ತು.
ಮಾನ್ಯ ಸಭಾಧ್ಯಕ್ಷರೇ, ಏನೋ ಮಾಹಿತಿಗಳೆಲ್ಲ ಶೂನ್ಯವಾದಂತ
ಕಾಡುಗೊಲ್ಲ ಕಾಡುಗೊಲ್ಲ ಅಭಿವೃದ್ಧಿ ಪ್ರಾಧಿಕಾರ ಶೂನ್ಯ.
ಯಾಕೆ ನೀವೆಲ್ಲ ಮಾತಾಡ್ತೀರಿ?
ಕೊಟ್ಟಿದ್ದೀರಾ?
ಧೀರಜ್, ನೀವೆಲ್ಲ ಸುಳ್ಳು ಮಾಹಿತಿ ಕೊಡ್ಕೊಂಡು ಏನ್ ಮಾಡ್ತಾ ಇದೀರಿ?
ಏನ್ ಕೊಟ್ಟಿದ್ದೀರಾ? ಏನ್ ಕೊಟ್ಟಿದ್ದೀರಾ ಹೇಳಿ ನನ್ಗೆ, ಏನ್ ಕೊಟ್ಟಿದ್ದೀರಾ ತೋರಿಸಿ.
ನೀವು ಈ ಕಾರಣಕ್ಕೋಸ್ಕರ.